ಈ ಒಂದು ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರ ಒಳಗೊಂಡಂತೆ ಈ ಜಲಗರಮ್ಮ ದೇವಸ್ಥಾನದ ಒಂದು ದೇವಿಗೆ ಇವತ್ತು ವಿಶೇಷವಾಗಿ ಶುಕ್ರವಾರ ನಮ್ಮ ಅಲ್ಲಿ ಲೋಕಲ್ ಲೀಡರ್ ಆದಂಥ ಸುಹನ್ ಸುಹಂ ಗೌಡ್ರು ನೇತೃತ್ವದಲ್ಲಿ ಇವತ್ತು ಮಾಜಿ ಮುಖ್ಯಮಂತ್ರಿಗಳು, ನಮ್ಮೆಲ್ಲರ ನಾಯಕರು, ನೂತನ ಸಂಸದರಾದಂಥ ಶ್ರೀಯುತ ಕುಮಾರಣ್ಣವರಿಗೆ ಮಂಡ್ಯದ ಲೋಕಸಭಾ ಕ್ಷೇತ್ರದ ಆ ಮತದಾರರು ಎರಡು ಲಕ್ಷ ಎಂಬತ್ತೇಳು ಸಾವಿರದ ಐನೂರು ಓಟುಗಳ ಅಂತರದಿಂದ ಏನೊಂದು ಗೆಲುವನ್ನು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ದೇವಿಯಲ್ಲಿ ಒಂದು ಪ್ರಾರ್ಥನೆಯನ್ನು ಇತ್ತು. ನೂರ ಎಂಟು ತೆಂಗಿನಕಾಯಿಗಳನ್ನು ಒಡೆದು ಆ ಹರಕೆಗಳನ್ನು ತೀರಿಸ್ಕೊಂಡು ಮತ್ತೆ ಒಂದು ಸಣ್ಣ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಕೂಡ ಅವರು ಇಟ್ಕೊಂಡಿರತಕ್ಕಂಥದ್ದು. ಬಹುಶಃ ಇಡೀ ರಾಜ್ಯದಲ್ಲಿ ಇವತ್ತು ಜನ ಬಹಳ ಖುಷಿಯಿಂದ ಇದ್ದಾರೆ.
ಹ್ಯಾಟ್ರಿಕ್ ಹೀರೋ ಆಗಿ ಮೂರನೇ ಬಾರಿಗೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿಯಾಗಿ ಒಂಬತ್ತನೇ ತಾರೀಕು ಸಾಯಂಕಾಲ ಆರು ಗಂಟೆಗೆ ಏನು ಒಂದು ಕಾರ್ಯಕ್ರಮವನ್ನು ರೂಪಿಸ್ಕೊಂಡಿದ್ದಾರೆ. ಬಹುಶಃ ಇವತ್ತು ಜೆ ಡಿ ಎಸ್ ಪಕ್ಷ ಕೂಡ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಮಿತ್ರ ಪಕ್ಷವಾದಂಥ ಬಿ ಜೆ ಪಿ ಜೊತೆ ಸೇರಿ ನಮ್ಮ ಶಕ್ತಿ ಏನು ಅಂತೇಳಿ ತೋರಿಸಿದ್ದೀವಿ. ಹಳೆ ಮೈಸೂರು ಭಾಗದಲ್ಲಿ ಜೆ ಡಿ ಎಸ್ಸು ಏನು ಮುಗಿಸೇ ಮುಗ್ದೇ ಹೋಯ್ತು, ಇನ್ನೇನು ಏನು ಇಲ್ವೇ ಇಲ್ಲ ಅಂತೇಳಿ ಏನು ಇವತ್ತಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು, ಕಾಂಗ್ರೆಸ್ನ ನಾಯಕರುಗಳು ಎಲ್ಲರೂ ಕೂಡ ಬಿಂಬಿಸ್ತಾ ಇದ್ರು. ಹಿಂದೆ ಎರಡು ಸಾವಿರದ ಹದಿನೆಂಟರಲ್ಲಿ ನಿಮ್ಮ ಅಪ್ಪರಣೆ ನೀನು ಮುಖ್ಯಮಂತ್ರಿ ಆಗಲ್ಲಪ್ಪ ಅಂತ ಹೇಳಿದರು ಸಿದ್ದರಾಮಯ್ಯನವರು. ಅದೇ ಸಿದ್ದರಾಮಯ್ಯನವರು ಕುಮಾರಸ್ವಾಮಿ ಅವ್ರನ್ನ ಮುಖ್ಯಮಂತ್ರಿ ಮಾಡಿ ಆ ಕುರ್ಚಿಯಲ್ಲಿ ಕುಣಿಸಿದ್ದು ಆಯಿತು, ಮತ್ತು ಬೆನ್ನಿಗೆ ಚೂರಿ ಹಾಕಿ ಮನೆ ಕಳಿಸಿದ್ದು ಆಯಿತು. ಅದೇ ರೀತಿಯಲ್ಲಿ ಇವತ್ತು ಅವ್ರು ಮಂಡ್ಯದಲ್ಲಿ ಪಾರ್ಲಿಮೆಂಟ್ ಎಲೆಕ್ಷನ್ ನಿಂತಾಗ ಯಾವುದೇ ಕಾರಣಕ್ಕೂ ಕುಮಾರಸ್ವಾಮಿ ಗೆಲ್ಲಲ್ಲ, ಕುಮಾರಸ್ವಾಮಿ ಸೋಲೋದು ಸದಸಿದ್ಧ, ಸೂರ್ಯ ಚಂದ್ರ ಇರೋದು ಎಷ್ಟು ಸತ್ಯನೋ ಕುಮಾರಸ್ವಾಮಿ ಸೋಲೋದು ಅಷ್ಟೇ ಸತ್ಯ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು. ಅವ್ರ ಬಾಯಲ್ಲಿ ಏನೇ ಬಂದರೂ ಅದು ಸುಳ್ಳು ಅನ್ನೋದನ್ನ ಈ ರಾಜ್ಯದ ಜನ ನಿರೂಪಣೆ ಮಾಡಿದ್ದಾರೆ. ಬಹುಶಃ ಇದರಿಂದ ನಮ್ಮ ಮುಂದಕ್ಕೆ B J P J D S ಈ ಮೈತ್ರಿ ಎಲ್ಲ ಚುನಾವಣೆಯಲ್ಲಿ ಕೂಡ ಬರೀ ಚುನಾವಣೆ ರಾಜಕಾರಣಕ್ಕೆ ಅಷ್ಟೇ ಅಲ್ಲದೆ ಸಾಮಾಜಿಕವಾಗಿ ಕೂಡ ಈ ಮೈತ್ರಿ ಮುಂದುವರಿತದೆ. ಈ ರಾಜ್ಯದ ಜನ ಈ ಮೈತ್ರಿಗೆ ಬಹುಪರ ಕೇಳಿದ್ದಾರೆ. ಇದನ್ನ ಇವತ್ತು ಜೆ ಡಿ ಎಸ್ನ ಕಾರ್ಯಕರ್ತರು, ಬಿ ಜೆ ಪಿ ಕಾರ್ಯಕರ್ತರು ಇಬ್ಬರು ಕೂಡ ಹಾಲು ಜೇನಿನಂತೆ ಒಂದಾಗಿ ಒಟ್ಟಾಗಿ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತೇನು ವಿಧಾನ ಪರಿಷತ್ನ ಚುನಾವಣಾ ಫಲಿತಾಂಶ ಬಂದಿದೆ. ನನ್ನ ಆತ್ಮೀಯರಾದಂಥ ಭೋಜೇಗೌಡರು ಹಾಗೂ ಮೈಸೂರು ಈ ದಕ್ಷಿಣ ಕ್ಷೇತ್ರದ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ವಿವೇಕಾನಂದರವರು ಇಬ್ಬರು ಕೂಡ ಇವತ್ತು ಗೆದ್ದಿದ್ದಾರೆ. ಬಹುಶಃ ನಮ್ಮ ಪಾರ್ಟಿಗೆ ಇನ್ನಷ್ಟು ಶಕ್ತಿ ವಿಧಾನ ಪರಿಷತ್ತಲ್ಲಿ ಕೂಡ ಸಿಕ್ಕಿದೆ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಯಾಕೆಂದ್ರೆ ಇವತ್ತು ಕುಮಾರಣ್ಣವರ ಒಂದು ಸೇವೆ ಇಡೀ ರಾಷ್ಟ್ರಕ್ಕೆ ಹೋಗ್ತಾ ಇದೆ. ಇಷ್ಟು ದಿನ ಬರೀ ರಾಜ್ಯಕ್ಕಿತ್ತು, ಅವರು ಕೇಂದ್ರದ ಕೃಷಿ ಮಂತ್ರಿಯಾಗಿ ಇನ್ನೇನು ಕೃಷಿ ಮಂತ್ರಿ ಕೊಟ್ಟರು ತಗೋತಾರೆ. ಯಾಕಂದ್ರೆ ಅವರು ಈ ರೈತರಂದ್ರೆ ಅವ್ರಿಗೆ ಅಷ್ಟೊಂದು ಪ್ರೀತಿ. ನಮ್ಮ ಪಕ್ಷ ಕೂಡ ರೈತರ ಪಕ್ಷ ಅಂತಾನೆ ನಾವು ಬಹಳ ಜನ ನಮ್ಮನ್ನ ನೋಡ್ತಾರೆ. ಅದರಿಂದ ಅವ್ರು ಕೃಷಿ ಮಂತ್ರಿ ಅಂತ ಹೇಳಿದ್ದಾರೆ. ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು, ಅಮಿತ್ ಶಾಜಿ, ನಡ್ಡಾದವರು ಯಾವುದೇ ಇಲಾಖೆ ಕೊಟ್ಟರು ಕೂಡ ಅವರು ಬಹಳ ಅಚ್ಚುಕಟ್ಟಾಗಿ ನಿಭಾಯಿಸುವಂಥ ಶಕ್ತಿ ಇರತಕ್ಕಂಥವ್ರು. ಅದರಿಂದ ಇನ್ನೇನು ಇವತ್ತೆಲ್ಲ ಕೂಡ ಡೆಲ್ಲಿಗೆ ಹೊರಟಿದ್ದಾರೆ. ಬಹುಶಃ ನಾಡಿದ್ದು ಈ ಕಾರ್ಯಕ್ರಮ ಕೂಡ ಇದೆ. ಎಲ್ಲ ರೀತಿಯಲ್ಲಿ ದೇಶಕ್ಕೆ ಕಲ್ಯಾಣವಾಗಲಿ, ವಿಶ್ವಕ್ಕೆ ಶಾಂತಿ ಸಿಗಲಿ ಅಂತೇಳಿ ಆ ತಾಯಿ ಜಲಗ್ರಮ್ಮನಲ್ಲಿ ಒಂದು ಪ್ರಾರ್ಥನೆ ಸಲ್ಲಿಸಿ ಇವತ್ತು ಈ ಕಾರ್ಯಕ್ರಮದಲ್ಲಿ ನಾನು ಕೂಡ ಬಂದು ಭಾಗವಹಿಸ್ತೀನಿ.
ಈ ದಿನ ನಮ್ಮ ಈ ಭಾಗದ ಜಲಗೆ ಜಲಗೇರಮ್ಮ ದೇವಿಯು ಬಹಳ ಒಂದು ಶಕ್ತಿಯುತವಾದಂಥ ದೇವತೆ ಈ ಭಾಗದಲ್ಲಿ ಎಲ್ಲ ಜನರು ನಂಬ್ಕೊಂಡಿರುವಂಥ ದೇವತೆ. ಇವತ್ತು ಕುಮಾರಣ್ಣವರು ಮಂಡ್ಯದಲ್ಲಿ ಗೆದ್ದು ಬರಬೇಕು ಅನ್ನುವಂಥದ್ದು ನಮ್ಮ ಜೆ ಡಿ ಎಸ್ ಪಕ್ಷದ ಅನೇಕರ ಒಂದು ಅಭಿಪ್ರಾಯ ಆಗಿತ್ತು. ಮತ್ತು ವಿಶ್ವಾಸದಲ್ಲಿ ಎಲ್ಲರೂ ಇದ್ದರು. ನಮ್ಮ ಯುವ ಘಟಕದ ಮುಖಂಡರಾದ ಸುಗಮಗೌಡ ಮತ್ತು ಅವರ ಸ್ನೇಹಿತರು ಸೇರಿ ಈ ಒಂದು ದೇವಸ್ಥಾನದಲ್ಲಿ ಒಂದು ಹರಕೆ ಕಟ್ಕೊಂಡಿದ್ರು. ನಮ್ಮ ಕುಮಾರಣ್ಣವರು ಹೆಚ್ಚಿನ ಬಹುಮತದಿಂದ ಗೆದ್ದು ಬರಬೇಕು, ಅವ್ರು ಗೆದ್ದು ಬಂದರೆ ನಾವಿಲ್ಲಿ ನೂರೆಂಟು ತೆಂಗಿನಕಾಯಿಗಳನ್ನ ಒಡೆಸ್ತೀವಿ, ಹಾಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಇಟ್ಕೊಳ್ತೀವಿ ಅನ್ನೋಂಥದ್ದು ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ರು. ಅದರಂತೆ ಕುಮಾರಣ್ಣವರು ಇವತ್ತು ಎರಡು ಲಕ್ಷದ ಎಂಬತ್ತು ಸಾವಿರಕ್ಕೂ ಅಧಿಕ ಮತಗಳಿಂದ ಮಂಡ್ಯದಲ್ಲಿ ಗೆದ್ದು ಬಂದಿದ್ದಾರೆ. ಮಂಡ್ಯದ ಜನರಿಗೆ ನಾವು ಒಂದು ವಿಶ್ವ ವಿನಯಪೂರ್ವಕವಾದಂಥ ಒಂದು ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಮತ್ತು ಕುಮಾರಣ್ಣವ್ರು ಗೆದ್ದು ಬಂದಿರೋದಕ್ಕೆ ಈ ಕಾರ್ಯಕ್ರಮನ ಇಟ್ಕೊಂಡಿರುವಂಥ ನಮ್ಮ ಸುಗಮಗೌಡರಿಗೆ ಮತ್ತು ಯೂತ್ ವಿಂಗ್ ಏನಿದೆ, ನಮ್ಮ ಯಲಹಂಕ ಕ್ಷೇತ್ರದ ಯೂತ್ ವಿಂಗ್ ಇರ್ಬೋದು, ಬ್ಯಾಟರಾಯನಪುರ ಕ್ಷೇತ್ರದ ಯೂತ್ ವಿಂಗ್ ಇರ್ಬೋದು, ಮತ್ತು ಅನೇಕ ಸ್ನೇಹಿತರು ಸೇರಿ, ಜೆ ಡಿ ಎಸ್ ಸ್ನೇಹಿತರು ಸೇರಿ ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ರು. ಬಹಳ ಅದ್ಧೂರಿಯಾಗಿ ಈ ಕಾರ್ಯಕ್ರಮ ನಡೀತಾ ಇದೆ.
ವಿಶ್ವದ ಜನತೆಗೆ, ಭಾರತ ದೇಶದ ಜನತೆಗೆ ಮತ್ತು ಕನ್ನಡ ನಾಡಿನ ಜನತೆಗೆ ಸುಭಿಕ್ಷವಾಗಿ ಈ ದೇಶದಲ್ಲಿ ಅನ್ನಭಾಗ್ಯನ ಪ್ರಪ್ರಥಮವಾಗಿ ಕೊಟ್ಟಂಥ ದೇವೇಗೌಡಜಿಯವರು ಪ್ರಧಾನಿಯಾಗಿದ್ದಾಗ ಇಡೀ ದೇಶದ ಯಾವುದೇ ರಾಜ್ಯ ಸಬ್ಸಿಡಿ ಮುಖಾಂತರ ಅಕ್ಕಿ ತಗೊಂಡೋಗಿ, ಧಾನ್ಯಗಳನ್ನು ತಗೊಂಡೋಗಿ ಸೊಸೈಟಿಗಳ ಮುಖಾಂತರ ಬಡ ಜನರಿಗೆ ಹಂಚಿದರೆ ಅದರ ಸಬ್ಸಿಡಿ ಹಣನ ಭಾರತ ಸರ್ಕಾರ ಭರಿಸಬೇಕು ಅನ್ನೋ ಐತಿಹಾಸಿಕ ತೀರ್ಮಾನವನ್ನು ತಗೊಂಡು ವಿಶ್ವದಲ್ಲೇ ಪ್ರಪ್ರಥಮವಾಗಿ ಒಂದು ದೇಶದಲ್ಲಿ ಅನ್ನಭಾಗ್ಯವನ್ನು ನೀಡಿದಂಥ ಅನ್ನದಾತರು ದೇವೇಗೌಡಜಿಯವರು, ಮಣ್ಣಿನ ಮಗ, ರೈತ ಬಂಧು, ಕರ್ನಾಟಕದ ಶಾಶ್ವತ ಪ್ರಧಾನಿ ಅವರ ಸೇವೆಯನ್ನು ಇವತ್ತು ವಿಶ್ವ ಸಂರಕ್ಷಣಾ ಆಹಾರ ಸಂರಕ್ಷಣಾ ದಿನದ ದಿನ ನಮ್ಮ ಪಕ್ಷ ಹೃದಯಪೂರ್ವಕವಾಗಿ ದೇವೇಗೌಡರನ್ನ ಸ್ಮರಣೆ ಮಾಡ್ಕೊಂತದೆ. ಅಷ್ಟೇ ಅಲ್ಲ, ಇನ್ನು ಕೆಲವೇ ಗಂಟೆಗಳಲ್ಲಿ ಈ ದೇಶಕ್ಕೆ ಕೃಷಿ ಸಚಿವರಾಗಿ ಭಾರತ ದೇಶದ ಆಹಾರ ಭದ್ರತೆ ಮತ್ತು ಆಹಾರ ಸಂರಕ್ಷಣೆಯಲ್ಲಿ ವಿಶ್ವದಲ್ಲಿ ಮೊದಲನೇ ಸ್ಥಾನಕ್ಕೆ ಕೊಂಡೊಯ್ಯೋಗಂತ ಕೊಂಡೊಯ್ತಕ್ಕಂಥ ಸಂಕಲ್ಪ ತೊಟ್ಟಿರ್ತಕ್ಕಂಥ ನೂತನ ಪ್ರಧಾನಿ, ಮೂರನೇ ಬಾರಿಗೆ ಆಗ್ತಾ ಇರ್ತಕ್ಕಂಥ ಮೋದಿಜಿಯವ್ರನ್ನೂ ಸಹ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ಕಂತ ಹತ್ತು ಕೆ ಜಿ ಅಕ್ಕಿನ ಪ್ರತಿ ರಾಜ್ಯಕ್ಕೆ ಕೊಟ್ಟಂಥರು, ದೇವೇಗೌಡರ ಕನಸನ್ನು ನನಸು ಮಾಡಿದಂಥರು, ದೇವೇಗೌಡರ ಹಸಿರು ಕಾರುಗಳಿಗೆ ಹತ್ತು ಕೆ ಜಿ ಅಕ್ಕಿನಂತ ಕೊಟ್ಟಂಥರು ಮೋದಿಜಿಯವ್ರನ್ನೂ ಕೂಡ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ಕೊಂತ ಮುಂದಿನ ದಿನದಲ್ಲಿ ಈ ದೇಶಕ್ಕೆ ಕೃಷಿ ಸಚಿವರಾಗಿ ದೇಶದ ಅನ್ನ ಸಂರಕ್ಷಣೆಯನ್ನು ವಿಶ್ವದಲ್ಲಿ ಮೊದಲನೇ ಸ್ಥಾನಕ್ಕೆ ತರ್ತಕ್ಕಂಥ ಧೀಮಂತ ನಾಯಕ, ನೂತನ ಕೃಷಿ ಸಚಿವರಾಗ ಆಗಲಿರ್ತಕ್ಕಂಥ ಕುಮಾರಸ್ವಾಮಿ ಅವರನ್ನು ಸಹ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಂತ ಇವತ್ತಿನ ದಿನ ಏನಿದೆ ಎನ್ ಡಿ ಎ ಮೈತ್ರಿ ಪಕ್ಷದಲ್ಲಿ ಕರ್ನಾಟಕ, ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಜನತಾದಳ ಮತ್ತು ಭಾರತೀಯ ಜನತಾ ಪಕ್ಷ ಹಿಂದಿನ ಕಹಿ ಘಟನೆಗಳನ್ನು ಮರೆತು ಇವತ್ತು ಒಂದಾಗಿದ್ದರ ಪ್ರತಿಫಲ ಈ ಮೈಸೂರು ಭಾಗದ ಮೈಸೂರು ಪ್ರಾಂತ್ಯದ ಜನ ವಿಶೇಷವಾಗಿ ನಮ್ಮ ಪಕ್ಷಕ್ಕೆ ರೈತ ಬಂಧುಗಳು ಆಶೀರ್ವದಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಹದಿನೇಳು ಭಾರತೀಯ ಜನತಾ ಪಕ್ಷದಿಂದ, ಇಬ್ಬರು ಜನತಾದಳದಿಂದ, ಒಟ್ಟು ಹತ್ತೊಂಬತ್ತು ಜನಗಳನ್ನು ಗೆಲ್ಲಿಸಿದಕ್ಕೋಸ್ಕರ ಈ ದಿನ ನಾವು ವಿಶೇಷವಾಗಿ ಕನ್ನಡ ನಾಡಿನ ಮತದಾರ ಬಂಧುಗಳನ್ನು ನಮ್ಮ ಪಕ್ಷ ಬಿಚ್ಚು ಮನಸ್ಸಿನಿಂದ ಅಭಿನಂದಿಸೋದಕ್ಕೆ ಇಷ್ಟಪಡ್ತದೆ. ಬಂಧುಗಳೇ, ಈ ಇವತ್ತಿನ ಈ ಕಾರ್ಯಕ್ರಮ ಏನಿದೆ, ನಮ್ಮ ಅಚ್ಚುಮೆಚ್ಚಿನ ಮಿತ್ರರಾದಂಥ ರಾಜ್ಯಾಧ್ಯಕ್ಷರಾದಂಥ ಲಿಂಗರಾಜು ಅವರು, ಮತ್ತು ರಾಯಚೂರಿಂದ ಬಂದಿರತಕ್ಕಂಥ ಗೌರವ ಅಧ್ಯಕ್ಷರಾದ ರಂಗಪ್ಪ ನಾಯಕ್ ಅವರು, ಮತ್ತು ರಾಜ್ಯ ಆಟೋ ಘಟಕದ ಅಧ್ಯಕ್ಷರಾದಂಥ ಯಲ್ಲಪ್ಪನವರು, ಮತ್ತು ರಾಜ್ಯ ಯುವ ಅಧ್ಯಕ್ಷರಾದಂಥ ನಮ್ಮ ದೇವದುರ್ಗ ಕ್ಷೇತ್ರದ ಶಿವಕುಮಾರ್ ಅವರು, ಗ್ರಾಮಾಂತರ ಅಧ್ಯಕ್ಷರಾದಂಥ ಅಲ್ಲ ಚಂದ್ರಶೇಖರ್ ಅವರು, ಮತ್ತು ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಪದಾಧಿಕಾರಿಗಳು ಆಗಮಿಸಿದ್ದಾರೆ, ಜಿಲ್ಲಾಧ್ಯಕ್ಷರುಗಳು ಆಗಮಿಸಿದ್ದಾರೆ, ನಮ್ಮ ಮಹಿಳಾ ಮಂಡಳಿಗಳು ಆಗಮಿಸಿದ್ದಾರೆ.
ಸರ್ ಬೈಟ್ ಕೊಡಿ ಸರ್, ನೀವು ಬೈಟ್ ಕೊಡಿ. ಪಕ್ಕದಲ್ಲಿದ್ದಾರೆ ಹೆಸರು ಹೇಳಿ sir.
ವಿಶೇಷವಾಗಿ ಕರ್ನಾಟಕ ಜಾತ್ಯತೀತ ಯುವಶಕ್ತಿ ಏನಿದೆ, ಆ ಯುವಶಕ್ತಿಯ ಬ್ಯಾನರ್ನಲ್ಲಿ ಇವತ್ತಿನ ಕಾರ್ಯಕ್ರಮವನ್ನು ಆಯೋಜಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಇವು ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಇಲ್ಲಿಗೆ ಆಗಮಿಸಿದರೆ ವೈಯಕ್ತಿಕವಾಗಿ ನಾನು ಅದರ ಸಲ ಆ ಸಂಸ್ಥೆಯ ಸಲಹೆಗಾರನಾಗಿ ಹೃದಯಪೂರ್ವಕವಾಗಿ ಅಭಿನಂದಿಸ್ತೇನೆ. ಜೊತೆ ಜೊತೆಗೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಕುಮಾರಣ್ಣ ಅತಿ ಹೆಚ್ಚಿನ ಕ್ಷೇತ್ರ ಮತಗಳಿಂದ ಮಂಡ್ಯ ಜನತೆ ಕುಮಾರಣ್ಣವ್ರನ್ನ ಗೆಲ್ಲಿಸಿದರೆ ಮಂಡ್ಯದ ಮಹಾಜನತೆಗೂ ಕೂಡ ಅಭಿನಂದಿಸಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಕರಾಗಿ ಅಂತ ಯುವಶಕ್ತಿಯ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಸುಗಮ್ ಗೌಡರು, ವಿಧಾನ ಪರಿಷತ್ ಸದಸ್ಯರಾದಂಥ ಶರವಣ ಅವರನ್ನ, ಮತ್ತು ನಮ್ಮ ಯಲಹಂಕ ಕ್ಷೇತ್ರದ ಅಧ್ಯಕ್ಷರಾದಂಥ ಕೃಷ್ಣಪ್ಪನವರನ್ನ, ಮತ್ತು ನಮ್ಮ ಬ್ಯಾಟರಾಯನಪುರ ರಾಜರಾಜೇಶ್ವರಿ ನಗರ ಕ್ಷೇತ್ರದ ಪಕ್ಷದ ಕಾರ್ಯಾಧ್ಯಕ್ಷರಾದಂಥ ಪುರುಷೋತ್ತಮರವ್ರನ್ನ, ಹಲವಾರು ಬಿ ಟಿ ಎಂ ಕ್ಷೇತ್ರದ ಪಕ್ಷದ ಅಧ್ಯಕ್ಷರನ್ನ, ಬಹಳ ಜನರನ್ನು ನಾವು ಆಹ್ವಾನ ಮಾಡಿದ್ದೀರಿ. ಅದರಲ್ಲಿ ಈ ನಾಯಕರುಗಳು ಆಗಮಿಸಿ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೋಸ್ಕರ ಅವರೆಲ್ಲರಿಗೂ ಸಹ ಕರ್ನಾಟಕ ರಾಜ್ಯ ಜಾತ್ಯತೀತ ಯುವಶಕ್ತಿಯ ಪರವಾಗಿ ನಮ್ಮ ಸಲಹೆಗಾರನಾಗಿ ಅವರೆಲ್ಲರಿಗೂ ಸಹ ಅಭಿನಂದನೆಗಳು ಸಲ್ಲಿಸ್ತೇನೆ.
Sir main matter ಹೇಳಿ sir. Okay sir, thank you, thank you sir, thank you sir.